ಮೈಕ್ರೋ ಫೈನಾನ್ಸ್ ಬಹಳ ಗಂಭೀರವಾದಂಥ ವಿಚಾರ. ರಾಜ್ಯಾದ್ಯಂತ ಅನೇಕ ಜನರಿಗೆ ಒಂದು ರೀತಿ ಉರುಳಾಗಿ ಕಾಡ್ತಾ ಇದೆ. ಮೈಕ್ರೋ ಫೈನಾನ್ಸಲ್ಲಿ ತೆಗೆದುಕೊಂಡಿದ್ದಂಥ ಸಾಲಕ್ಕೆ ಸಂಬಂಧಪಟ್ಟಂತೆ ಬಡವರಿಗೆ ಕಾಟ ಕೊಡುವಂಥ ಮೈಕ್ರೋ ಫೈನಾನ್ಸ್ಗಳಿಗೆ ಇವತ್ತಿನ ಸಭೆಗಳಲ್ಲಿ ಕಡಿವಾಣ ಹಾಕ್ಬಿಡ್ತಾ ಸರ್ಕಾರ ಅಂದರೆ ಇಲ್ಲ, ಇವತ್ತಿಗೂ ಕಡಿವಾಣ ಹಾಕಲಿಲ್ಲ. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆದರೂ ಕೂಡ ನಿರ್ಧಾರ ಹೊರಬಿದ್ದಿಲ್ಲ. ಏನಂದರೆ ಒಂದು ಸುಗ್ರೀವಾಜ್ಞೆ ಆಗಬೇಕಾಗಿತ್ತು ಅಂತ. ಸುಗ್ರೀವಾಜ್ಞೆ ಮಾಡಿಬಿಟ್ರೆ ಆಮೇಲೆ ಅದು ಲೀಗಲಿ ಕಾಂಪ್ಲಿಕೇಟೆಡ್ ಆಗಿಬಿಡುತ್ತಾ, ಆನಂತರ ಅದನ್ನು ಕಾನೂನಾತ್ಮಕವಾಗಿ ನಾವು ಅದನ್ನು ಫೈಟ್ ಮಾಡಬೇಕಾದಾಗ ಆಗ ಸಮಸ್ಯೆ ಆಗುತ್ತಾ? ಕಾನೂನು ತೊಡಕಿನ ಹಿನ್ನೆಲೆಯಲ್ಲಿ ಒಂದೆರಡು ದಿನಗಳ ಬಳಿಕ ಇದನ್ನು ಜಾರಿ ಮಾಡಲಾಗುವುದು ಅಂತ ಸರ್ಕಾರ ಹೇಳ್ತಾ ಇದ್ರು ಕೂಡ ಒಳಗಡೆ ಒಳಗಡೆನೆ ನಮ್ಗೆ ಎಂಥ ಕಾನೂನು ಸಮಸ್ಯೆ ಎದುರಾಗಬಹುದು, ನಾವೇನೋ ಹೊರಡಿಸ್ಬಿಡ್ತೀವಿ ಸುಗ್ರೀವಾಜ್ಞೆ, ಆನಂತರದಲ್ಲಿ ಅವರು ಕೋರ್ಟು ಕಚೇರಿ ಅಂತ ಹೋದಾಗ ನಮಗೆ ಹಿನ್ನಡೆ ಆಗಬಹುದಾ? ಈ ಆಂಗಲಲ್ಲೂ ಕೂಡ ಆನಂತರ ಚರ್ಚೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಕೆಲವು ಹೊಸ ಅಂಶಗಳನ್ನು ಸೇರಿಸಬೇಕು ಅಂತ ಕೂಡ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಇದರ ಬಗ್ಗೆ ಸಂಪುಟ ಸಭೆಯ ಬಳಿಕ ಅಧಿಕಾರಿಗಳೊಂದಿಗೆ ಸಭೆಯನ್ನು ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಕಾನೂನು ಜಾರಿಗೆ 4 ಅಧಿಕಾರಿಗಳ ತಂಡವನ್ನು ಕೂಡ ರಚನೆ ಮಾಡಿದೆ ಸರ್ಕಾರ. ಕಾನೂನು, ರೆವಿನ್ಯೂ ಮತ್ತು ಫೈನಾನ್ಸ್ ಇಲಾಖೆ ಅಧಿಕಾರಿಗಳಿರ್ತಕ್ಕಂಥ ತಂಡ ಇದು. ನಾಳೆ ಮಧ್ಯಾಹ್ನದ ವೇಳೆಗೆ ಅಥವಾ ನಾಡಿದ್ದು ಮಸೂದೆಗೆ ಒಂದು ರೂಪ ಬರುತ್ತೆ. ಕಟ್ಟುನಿಟ್ಟಿನ ಕ್ರಮಕ್ಕಾಗಿ ಸುಗ್ರೀವಾಜ್ಞೆ ಮೂಲಕ ಕಾನೂನು ಜಾರಿ ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಆದರೆ ಸರ್ಕಾರದ ಮೀನಾಮೇಷಕ್ಕೆ ಏನು ಕಾರಣ ಅಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ ಇದು. RBIನ ಗೈಡ್ಲೈನ್ಸ್ನ ಪ್ರಕಾರವಾಗಿಯೇ ಇಲ್ಲಿ ಮೈಕ್ರೋ ಫಿನಾನ್ಸ್ಗಳು ಕೆಲಸವನ್ನು ಮಾಡ್ತಾ ಇರ್ತವೆ. ಯಾವ ಮೈಕ್ರೋ ಫಿನಾನ್ಸ್ RBIನ ಗೈಡ್ಲೈನ್ಸ್ಗಳ ಪ್ರಕಾರ ರಚನೆಯಾಗಿಲ್ಲವೋ ಅಂಥ ಮೈಕ್ರೋ ಫಿನಾನ್ಸ್ಗಳು RBI ಕಡೆಯಿಂದನೂ ಸಮಸ್ಯೆಗೆ ಸಿಕ್ಕಾಕೊಳ್ತವೆ, ಸರ್ಕಾರದ ಕಡೆಯಿಂದನೂ ಸಿಕ್ಕಾಕೊಳ್ತವೆ. ಆದರೆ ಗೈಡ್ಲೈನ್ಸ್ ಪ್ರಕಾರನೇ ಇದ್ದರೆ ಇದು ಭಾಗ 1. ಭಾಗ 2, ಆಯಿತು ಕಿರುಕುಳ ಕೊಡಬಾರ್ದು, ಸಾಯಂಕಾಲದ 5 ಗಂಟೆ ಮೇಲೆ ಮನೆ ಹತ್ರ ಹೋಗ್ಕೂಡ್ದು ಅದೆಲ್ಲ ಹೇಳಿಬಿಡ್ತಾರಲ್ಲ. ನೆಕ್ಸ್ಟ್ ಈಗ ಯಾರು ಮೈಕ್ರೋ ಫಿನಾನ್ಸಲ್ಲಿ ಸಾಲ ತೆಗೆದುಕೊಂಡಿರ್ತಾರಲ್ಲ ಅವ್ರಿಗೆ ಬರೋ ಸಮಸ್ಯೆ ಏನು ಅಂದರೆ ಬೈಯೋದು, ಕಿರ್ಚಾಡೋದು, ಮನೆ ಮುಂದೆ ನಿಂತು ಇದೇನು ಮಾಡಲ್ಲ ಅವ್ರೀಗ. ಇದು ಮಾಡಿದ್ರೆ ಸರ್ಕಾರದ ಕಡೆಯಿಂದ ಇರ್ತಕ್ಕಂಥ ಪೊಲೀಸರು ಏನು ಮಾಡ್ತಾರೆ, ಒಳಗಡೆ ಹಾಕ್ಬಿಡ್ತಾರೆ ಅವ್ರನ್ನ, ಗಲಾಟೆ ಮಾಡ್ತಿದ್ದ, ಕಿರ್ಚಾಡ್ತಿದ್ದ ಅಂತ. ಈಗೇನು ಮಾಡಲ್ಲ. ಈಗ ಅವ್ರು ಸ್ಮಾರ್ಟಾಗಿ ಏನು ಮೂವ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಮನೆ ಹತ್ರ ಬರೋದು, ಇವನು ಸಾಲ ಕೊಟ್ಟಿಲ್ಲ, ಜಪ್ತಿ ಮಾಡ್ತಾ ಇದೀವಿ ಮನೆ, ನಾನು ಗಲಾಟೆ ಮಾಡ್ತಾ ಇಲ್ಲ, ನೋಡಿ ನನ್ನ ಹತ್ರ ಕೋರ್ಟ್ನ ಆದೇಶಗಳಿದೆ, ನೋಡಿ ನನ್ನ ಹತ್ರ ಲೀಗಲಾಗಿ ಏನು ಪರ್ಮಿಷನ್ ಇದೆ ಅಂತ ಹೇಳಿ ಅಂಟಿಸ್ಬಿಟ್ಟು ಹೊರಟೋಗ್ಬಿಡ್ತಾರೆ ಅವರು. ನಾನು ಇಷ್ಟು ಇಂಥ ತಾರೀಕು ಇಂಥ ಜನಗಳಿಗೆ ಇಷ್ಟು ಸಾಲ ಕೊಟ್ಟಿದ್ದೆ, ಈ ಪ್ರಾಪರ್ಟಿ ನಮಗೆ ಸೇರಿದ್ದು ಅಂತ ಬರೆದು ಬಿಡ್ತಾರಲ್ಲ. ಇದು ಜನಗಳಿಗೆ ಬಾಣಲೆಯಿಂದ ಹಾರಿ ಬೆಂಕಿಗೆ ಬಿದ್ದಂಥ ಅನುಭವ ಆಗ್ಬಿಟ್ಟು ನಾನು ಕಿರ್ಚಾಡೋದೇ ಇಲ್ಲ. ಈಗ ನಿಮ್ಮ ಮನೆ ಜಪ್ತಿ, ನಿನ್ನ ಟೂ ವೀಲರ್ ಜಪ್ತಿ, ನಿನ್ನ ಕಾರಿದ್ರೆ ಕಾರ್ ಜಪ್ತಿ, ನಿನ್ನ ತೋಟ ಜಪ್ತಿ, ನಿನ್ನ ಹೊಲ ಜಪ್ತಿ ಅಂದ್ಬಿಟ್ರೆ ಅವ್ರ ಗತಿ ಏನು ಅಂತ ದೊಡ್ಡ ಪ್ರಶ್ನೆ ಎದುರಾಗಿದೆ. ಆ ಒಂದು ಕಾರಣಕ್ಕಾಗಿಯೂ ಕೂಡ ಸರ್ಕಾರ ಒಂದು ಕಡೆ ಮೀನಾಮೇಷ ಎಣಿಸ್ತಾ ಇದೆಯಾ ಇಲ್ಲಿ ಅಂತ ಪ್ರಶ್ನೆ.
ವಿಚಾರನ ಆ ನಮ್ಮ ಡ್ರಾಫ್ಟ್ ಬಿಲ್ನೊಳಗೆ ಸೇರಿಸಬೇಕು ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳದ್ದು ಸೂಚನೆ ಆಗಿತ್ತು. ಹಾಗೂ ಚರ್ಚೆಯೊಳಗೂ ಬಂದಿರತಕ್ಕಂಥ ಎಲ್ಲರೂ ಒಪ್ಪಿರ್ತಕ್ಕಂಥ ಅಂಶಗಳನ್ನು ಅದರೊಳಗೆ ಸೇರಿಸಬೇಕು. ಅದಕ್ಕಾಗಿ ನಾಲ್ಕು ಜನ ಅಧಿಕಾರಿಗಳು ಈಗ ಈ ಕೆಲಸವನ್ನು ಮಾಡ್ತಾಯಿದ್ದಾರೆ. They are sitting to incorporate some of the suggestions. ಕೆಲವು ವಿಚಾರಗಳನ್ನು, ಅಂಶಗಳನ್ನು ಸೇರಿಸೋದು ಹಾಗೂ ಕೆಲವು ಬದಲಾವಣೆಗಳನ್ನು ಮಾಡೋದಕ್ಕೆ ಈ ಕೂತ್.